ಹಿಮ್ಮೆಟ್ಟಿಸ್ಬೇಕು ಅಂತ ಮಾಡ್ಯಾರೆ. ಆ ಜೇನುಕಲ್ ಸಿದ್ರ ಪಾದದಲ್ಲಿ ನಿಂತ್ಕೊಂಡು ಅದ್ರ ಹಿಂದ್ಗಡೆ ಹೇಳ್ತಾ ಇದ್ದೀನಿ, ನಾನು ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ನೀರು ಕೊಡದಲ್ಲೇ ನಾನು ರಾಜಕೀಯ ಬಿಟ್ಟು ಹೋಗಲ್ಲ. ಆ ಕೆರೆಗಳನ್ನ ತುಂಬಿಸಿ ಗಂಗೆ ಪೂಜೆ ಮಾಡಿ ನಾನು ಬಿಟ್ಟು ಹೋಗುದು. ಅಲ್ಲಿವರೆಗೂ ಬಿಡ್ಸಕ್ ಆಗಲ್ಲ ನಿಮ್ ಕೈಲಿ. ನೀವ್ ಯಾವ ಸ್ನಾರ ವಾಟ್ಸಪ್ ಹಾಕ್ಯೋ, ನೀನ್ ಎಂತದ್ನಾರ ಹಾಕ್ಯೋ, ನೀನ್ ಯಾವುದು ಏನು ಮಾಡ್ಕೇತಿ ಮಾಡ್ಕೋ, ನಾನು ಕೇಳಕ್ ಬರಲ್ಲ. ನೀವೇನಾದ್ರು ಕೇಳ್ಕೊಂಡು ಏನಾದ್ರು ಸಮ್ ಮಾಡಿ ಸಮ್ ಮಾಡಿ ಶಿವಲಿಂಗೇಗೌಡರು ಸ್ವಲ್ಪ ನಿಮ್ಗೆ ಮನಿ ಕೇಳಿ ರಾತ್ರಿ ಮತ್ತಾರ ಇದ್ರೆ ಮಾಡ್ಕೇಳಿ. ನೀವು ನಿಮ್ಗೆ ನೆಮ್ಮದಿಗೆ ನೀವು ನಾನು ಯಾವತ್ತೂ ನನ್ನ ಜೀವನದಲ್ಲಿ ಏನೂ ಕೆಟ್ಟದ್ದು ಬಯಸ್ತಾನಲ್ಲ, ಪ್ರಾಮಾಣಿಕವಾಗಿ ಬಂದಿದ್ದೀನಿ. ಶಿವರಾತ್ರಿ ಹಬ್ಬದ ದಿವಸ ನಾನು ಹುಟ್ಟಿರೋದು. ಶಿವರಾತ್ರಿ ಹಬ್ಬದಿಂದ ಹುಟ್ಟೋ ಹೊತ್ತಿಗೆ ನನಗೆ ಶಿವಲಿಂಗೇಗೌಡ ಅಂತ ಹೆಸರಿಟ್ಟಾರೆ. ಇಲ್ಲ ನನ್ನ ಮನ್ಸಂದಲ್ಲೆಲ್ಲ ತಿಮ್ಮೇಗೌಡ, ನಂಜೇಗೌಡ ಅಂತ ಇಡ್ತಿದ್ದವರು, ಬೊಮ್ಮೇಗೌಡ ಅಂತ ಇಡ್ತಿದ್ದವರು. ನನಗೆ ಶಿವಲಿಂಗೇಗೌಡ ಅಂತ ಯಾಕೆ ಇಟ್ಟಾರೆ ಅಂದ್ರೆ, ನಾನು ಶಿವರಾತ್ರಿ ಹಬ್ಬ ದಿವಸ ಹುಟ್ಟಿದನು ಅಂತೇಳಿ ನನಗೆ ಶಿವಲಿಂಗೇಗೌಡ ಅಂತ ಹೆಸರಿಟ್ಟೆ. ನಮ್ಗೆ ಅವಾಗಲೇ ನಮ್ಮ ಗೋಪಾಲಯ್ಯನವರು ಇವನು ದೊಡ್ಡ ರಾಜಕಾರಣಿ ಆತ ಕಣೆ ಅಂತ ಹೇಳಿದ್ರು. ನಮ್ಮ ಅಜ್ಜಿ ಹೇಳೋದು, ಏ ನಿನ್ನ ಗೋಪಾಲಯ್ಯ ದೊಡ್ಡ ನಾತಿಕಲ್ಲ, ನೀನ್ ಬೆಂಗಳೂರಲ್ಲಿ ಇರ್ತೀಯ ಅಂತ ಹೇಳೋದು. ಹಂಗೆ ಅವರು ಹೇಳಿದ್ದು ಯಾವ ಸುಳ್ಳಾಗಲ್ಲ. ಹಿಂಗ್ ಇದೀವಿ, ಪ್ರಾಮಾಣಿಕವಾಗಿದ್ದೀವಿ, ಪ್ರಾಮಾಣಿಕವಾದಂತ ರಾಜಕಾರಣ ಮಾಡ್ತಾ ಇದ್ದೀವಿ. ಹೋಗ ನಮ್ಮ ಮುಂದೆ ಆ ಭಗವಂತ ಏನ್ ಮಾಡ್ತಾರೆ. ಇವರೇನು ಸದ್ಯದಲ್ಲಿ ಇವ್ರಿಗೆ ಅರ್ಜೆಂಟ್ ಐತೆ, ಏನಾರ ಮಾಡಿ ಶಿವಲಿಂಗೇಗೌಡ ಮೇಲೆ ಅದು ಇದು ಇದು ಏನಾರ ಅಂದು ಇವನ್ನ ಮುಖ ಕಟ್ಟಿಬಿಟ್ಟು ಇವನ್ನ ಓಡಿಸ್ಬಿಟ್ಟು ನಾವು ಬಂದ್ಬಿಡೋಣ ಅಂತ ನಾನು ಹೋಗಲ್ಲ. ನನ್ನ ಶಪಥ ಇದೆ, ಅರಸೀಕೆರೆ ತಾಲೂಕಿಗೆ ಪೂರ್ಣ ಪ್ರಮಾಣದಲ್ಲಿ ನೀರು ತಂದು ಕುಡಿಯೋ ನೀರು ಕೊಟ್ಟಿದ್ದೀನಿ, ಕೆರೆ ಕೆರೆ ನೀರು ತುಂಬಿಸ್ಬೇಕು ಅನ್ನೋದು ನನ್ನ ಹೋರಾಟ ಇದೆ. ಅದು ಮುಗಿಯೋವರೆಗೂ ಇವ್ನು ಯಾರು ಹೇಳಿದ್ರು ನಾನು ಬಿಟ್ಟು ಹೋಗಲ್ಲ ರಾಜಕಾರಣ. ಈ ಅರಸೀಕೆರೆ ಜನವೂ ನಾನು ಬಿಡಲ್ಲ. ಇವ್ರು ಯಾರು ಏನ್ ಮಾಡ್ಯಾರೆ, ಎಂತದೋ ಬರ್ತವೆ ಅಂತ ಇಲ್ಲಿ 78,000 ಹೆಂಗ್ ಬಂದು ಬಿಜೆಪಿ GVT ಮನೆಗೆ ಹೋದ, ಇವನಿಗೆ ಬಂದು GVT strong ಆಗಿದ್ರೆ ಇಲ್ಲಿ ಬರ್ತದೆ ಇವ್ನಿಗೆ 78, ಇವ್ರಿಗೆ ಎಲ್ರಿ ಬರ್ತದ್ದು? ಅವನು ದಿವಸ ಯಾರು ನಿಂತ್ಕೊಂಡ್ರು 30,000 ತಗೊಂಡ್ರು, ಅವ್ನು ತಗೊಂಡವ 5,000. ಅದರಿಂದ ಇವ್ ಆ ಕಡೆ ಈ ಕಡೆ ಓಟ್ ಆ ಕಡೆಗೆ ಹೋದ ಒಂದ್ ಸ್ವಲ್ಪ ಏನೋ ಬಂದವೆ ಅಂತ ಇಟ್ಕೊಳ್ಳೋದು ಓಟ್. ಅದಕ್ಕೆ ಈ ಸಾರಿ ಇದು ಅಂತ ಹೇಳಿ ನನಗೆ ನಾನು ಫಸ್ಟ್ ಬಂದ ನಿಂತ್ಕೊಂಡೆ 76,000, ಎರಡನೇ ಸಾರಿ ನಿಂತ್ಕೊಂಡ 79,000, ಮೂರನೇ ಸಾರಿ ನಿಂತ್ಕೊಂಡ 93,000 ಬಂತು, ನಾಲ್ಕನೇ ಸಾರಿ ನಿಂತ್ಕೊಂಡ 98 ಬಂದವೆ. ನನಗೆ ಯಾವತ್ತೂ ಈ ತಾಲೂಕಿನ ಜನ ಕಡಿಮೆ ಮಾಡೇ ಇಲ್ಲ ಓಟ. ಅವರು ಜನ ಇಟ್ಕೊಂಡೆ ಅವರ ವಿಶ್ವಾಸನ ಇವರೇ ಕುಣಿತಾರೆ ಹಂಗೆ, ಏನು ಎದ್ದು ಆಗೋಗ್ಬಿಟ್ಟೈತಿ ಅಂತದ ಒಂದು ಕೊಯ್ತೆ, ಏನು ಅಲ್ಲ. ನಾನು ಯಾವ ಇದ್ರಲ್ಲಿ ನಿಂತ್ಕೊಂಡು ಇಂಡಿಪೆಂಡೆಂಟ್ ನಿಂತ್ಕೊಂಡ್ರು 25,000 30,000 ನಾನು ಮತ್ತೂ ಗೆಲ್ಲಿಸ್ತಾರೆ. ನಾನು ಇವ್ ಯಾರು ಏನ್ ಮಾಡಿದ್ರು.
ನಾನು ತೀರ್ಮಾನ ಮಾಡಿದೀನಿ. ಒಂದು 8-10 ದಿವಸ ಬೇಜಾರಾಯ್ತು ಮನ್ಸಿಗೆ, ಇವೆಲ್ಲ ಆಗ್ತಾರಲ್ಲ ತತ್ತ ಕುಟುಂಬ ಇಲ್ಲ. ನನ್ಗೆ ಹೇಳಿ ನಾನು ಒಂದು ಪ್ರತಿಜ್ಞೆ ಮಾಡಿದ್ದೀನಿ, ಆ ಪ್ರಶ್ನೆ ಇಲ್ಲ. ನನ್ನ ಕೆಲಸ ಎಲ್ಲವನ್ನು ಪೂರ್ಣ ಮಾಡಿ ನಾನು ಏನ್ ಜನಕ್ಕೆ ಆಶ್ವಾಸನೆ ಕೊಟ್ಟಿದ್ದೀನಿ, ಆ ಆಶ್ವಾಸನೆ ಎಲ್ಲ ಮುಗಿಸೇ ನಾನು ರಾಜಕಾರಣ ಬಿಡೋದು. ಎದುರಿಗಿದ್ರು ಹೋಗುವಂತ ಪೊಸಿಷನ್ ಇಲ್ಲ. ಇವ್ರೇನು ಎಂತ ದಿವಸ ಬರ್ಕೊಳ್ಳಿ ದಿವಸ ಹಾಕ್ಯೋನು, ಅದೇನೇನ್ ಹಾಕ್ಯತಾರ ಹಾಕ್ಯವನ್, ಎಂತೆಂತದ್ ಹಾಕ್ಯತಾರ ಹಾಕ್ಕೊಳ್ಳಿ. ಅದಕ್ಕೆ ನಾನು ನನ್ನ ಕ್ಷೇತ್ರದ ಕಾರ್ಯಕರ್ತರ ಸಭೆ ಕರಿತೀನಿ, ನನ್ನ ಎಲ್ಲ ಮುಖಂಡರುಗಳ ಸಭೆ ಕರಿತೀನಿ, ಪಕ್ಷಾತೀತವಾಗಿ ಕರಿತೀನಿ. ನಾನು ಬೇಕೋ ಬೇಡವೋ ಹೇಳ್ರಿ ಅಂತ ಹೇಳಿ, ಅವ್ರು ಬೇಡ ಅಂದ್ರೆ ಬೇಕಾ ಹೋಗೋಣ. ಜನ ಹೇಳಿದ್ರೆ ಇವ್ರ್ಯಾವನ ಒಬ್ಬ ಹೇಳಿದ ಅಂತ ನಾವ್ಯಾಕೆ ಇದ್ ಮಾಡ್ಬೇಕು, ಎಂತದ್ ಮಾಡ್ಬೇಕು? ಇದನ್ನ ಮಾಡಬಾರ್ದು. ನಾನೇನಾದ್ರು ಕೆಟ್ಟವನ ಇದ್ರೆ, ನನಗೆ ಆ ಶಕ್ತಿ ಇಲ್ಲದೆ ಇದ್ರೆ, ನನಗೆ ಹೋರಾಟ ಇಲ್ಲದೆ ಇದ್ರೆ ಮಾಡಿ.